Hello friends, welcome back to my YouTube channel. ಸೋಮವಾರದ ಸಂಚಿಕೆಯಲ್ಲಿ ಪುಟ್ಟಕ್ಕನ ಮಕ್ಕಳು ಏನಾಗತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರ್ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೇ ವಿಡಿಯೋಗಳನ್ನ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ಸಂಚಿಕೆಯ ಮೊದಲಿಗೆ ಕಂಟಿಯವರು ಸ್ನೇಹ ಅವರ ಸೀರೆ ಹಿಡ್ಕೊಂಡು ಹಾಗೆ ಅವ್ರ ಫೋಟೋ ನೋಡ್ತಾ ತುಂಬಾ ಅಳ್ತಿರ್ತಾರೆ. ಆಮೇಲೆ ಸ್ನೇಹ ಅವರ ಮೊಬೈಲ್ ತಗೊಂಡು ಸ್ವಿಚ್ ಆನ್ ಮಾಡಿದಾಗ ಒಂದು ವಾಯ್ಸ್ ನೋಟ್ ಇರುತ್ತೆ. ಹಾಯ್ ಶ್ರೀ, ನಿಮ್ಮ ಜೊತೆ ಜಗಳ ಮಾಡ್ಕೊಂಡಾಗ ಅಥವಾ ನನಗೆ ತುಂಬ ಖುಷಿಯಾದಾಗ ನಾನು ನಂಗೆ ಅನ್ಸಿದ್ದನ್ನೆಲ್ಲ ರೆಕಾರ್ಡ್ ಮಾಡಿಡೋಣ ಅಂದ್ಕೊಂಡಿದ್ದೀನಿ. ಫ್ಯೂಚರಲ್ಲಿ ನಾನು ನೀನು ಯಾವತ್ತಾರು ಆರಾಮಾಗಿ ಕೂತಿದ್ದಾಗ ಇದನ್ನೆಲ್ಲ ಕೇಳಿಸ್ಕೊಂಡ್ರೆ ತುಂಬ ಚೆನ್ನಾಗಿರತ್ತಲ್ವಾ? ಏನಿಲ್ಲ, ಏನೋ ಯೋಚನೆ ಮಾಡಬೇಕಾದ್ರೆ ನಾನು ನಿಮ್ಮನ್ನ ಮೊದಲನೇ ಸರಿ ಭೇಟಿಯಾಗಿದ್ದು ನೆನಪಾಯ್ತು. ನೀವು ಯಾರು ಅಂತ ಗೊತ್ತಿಲ್ಲದೆ ಕುತ್ತಿಗೆಗೆ ಈಳಿಗೆ ಮನೆ ಇಟ್ಟಿದ್ನಲ್ಲ, ಅಲ್ಲಿಂದ ಶುರುವಾಯ್ತಲ್ವಾ ನಮ್ಮಿಬ್ಬರದ್ದು ಪ್ರೇಮ ಕತೆ. ಈಗ ಅದನ್ನೆಲ್ಲ ನೆನ್ಸ್ಕೋತಿದ್ರೆ ನಗು ಬರ್ತಿದೆ. ನಾನು ನಿಜವಾಗ್ಲೂ ಹಾಗಿದ್ನ ಅನ್ಸ್ತಿದೆ. ಮಾತಿಗೆ ಮುಂಚೆ ಕೋಪ. ಹೌದು, ನೀವು ನನ್ನ ಮೊದಲನೇ ಸಲ ಅಲ್ಲೇ ನೋಡಿದ್ದ? ಅದಕ್ಕೂ ಮುಂಚೆ ನೋಡಿದ್ರ? ನಂಗೆ ನಿಮ್ಮಲ್ಲಿ ತುಂಬಾ ಇಷ್ಟ ಆಗಿದ್ದ ವಿಷಯ ಯಾವುದು ಗೊತ್ತಾ? ನಿಮ್ಮ ಅವ್ವನ ನೀವು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀರಾ. ನನ್ನ ಹಾಗೇನೆ ನನಗೂ ನನ್ನ ಅವ್ವ ಅಂದ್ರೆ ಪ್ರಾಣ. ಇಬ್ಬರಲ್ಲಿ ಮೊದಲನೇ ಹೊಂದಾಣಿಕೆ ಅಂತ ಹೇಳಿದ್ರೆ ಅದೇನೆ ಅಂತ ರೆಕಾರ್ಡನ್ನ ಕೇಳಿಸ್ಕೋತಾ ಹಿಂದೆ ಆಗಿದ್ದ ಘಟನೆಗಳನ್ನ ನೆನ್ಸ್ಕೋತಾ ಕಂಟಿ ಅವರು ಅಲ್ಲೇ ಮಲ್ಕೊಬಿಡ್ತಾರೆ. ಇನ್ನು ಈ ಕಡೆ ಪುಟ್ಟಕ್ಕನ ಮನೆಯಲ್ಲಿ ಸ್ನೇಹ ಬೆಳಗಿನ ಜಾವನೇ ಎದ್ದು ಮನೆ ಮುಂದೆ ರಂಗೋಲಿ ಹಾಕಿ ಗುಡಿಗೆ ಹೋಗಿ ದೀಪ ಹಚ್ಚಿ ಕೈ ಮುಕ್ಕೊಂಡು, ಊರ್ ಕಾಯೋ ದೇವತೆ ನೀನು, ನಮ್ಮನ್ ಕಾಪಾಡ್ತಿರೋ ಮನೆಯವ್ರವ್ರು, ಅವ್ರನ್ ಕಾಪಾಡು ತಾಯಿ ಅಂತ ಬೇಡ್ಕೋತಾಳೆ. ಹಾಗೆ ನೀರನ್ನ ಸೇದು ಪಾತ್ರೆ ತೊಳೆಯೋಕೆ ತಂದು ಹಾಕ್ತಾ ಇರ್ತಾಳೆ. ಅದನ್ನ ನೋಡಿದ ಗಂಗಾದ್ರಯ್ಯ ಅವಳ ಹತ್ರ ಹೋಗ್ಬಿಟ್ಟು ಏನ್ ಮಾಡ್ತಿದೀಯಮ್ಮ ಅಂತ ಕೇಳಿದಾಗ ಸ್ನೇಹ ಯಾಕಪ್ಪ ಅಂತ ಕೇಳ್ತಾರೆ. ಆಗ ಗಂಗಾದ್ರಯ್ಯ, ಅಲ್ಲಮ್ಮ ನೀನಿರೋ ಪರಿಸ್ಥಿತಿಲಿ ಇದನ್ನೆಲ್ಲ ಮಾಡ್ಬಾರ್ದು ಅಂತ ಹೇಳ್ದಾಗ ಸ್ನೇಹ, ನಾನ್ ನಾಳೆ ಉಳಿತೀನೋ ಇಲ್ವೋ ಅನ್ನೋ ಸಂದರ್ಭದಲ್ಲಿ ಸಹಾಯ ಮಾಡಿದ ಮನೆಯವ್ರು ಇವರು, ಇವ್ರಿಗೋಸ್ಕರ ನಾನು ಏನ್ ಮಾಡಿದ್ರು ತಪ್ಪಾಗಲ್ಲ, ಆ ದೇವ್ರು ಕಾಪಾಡ್ತಾನೆ, ನೀನ್ ಹೆದರ್ಕೋಬೇಡ, ಅವ್ವ ಎದ್ದೇಳೋ ಅಷ್ಟೊತ್ತಿಗೆ ಎಲ್ಲ ಕೆಲಸ ಮುಗ್ಸಿರ್ಬೇಕು ಅಂತ ಹೇಳ್ತಾ ಪಾತ್ರೆ ತೊಳಿತಾ ಇರ್ತಾಳೆ. ಆಗ ಗಂಗಾದ್ರಯ್ಯ, ನನ್ನ ಮಗಳು ಇಷ್ಟೆಲ್ಲ ಉತ್ಸಾಹದಿಂದ ಇದ್ದಿದ್ದು ನೋಡಿ ಎಷ್ಟು ವರ್ಷ ಆಗಿತ್ತು ಅಂತ ಮನ್ಸಲ್ಲೇ ಯೋಚನೆ ಮಾಡ್ತಾ ತುಂಬಾ ಖುಷಿಯಿಂದ ಇರ್ತಾರೆ. ಆಗ ಸ್ನೇಹ, ಏನ್ ಯೋಚನೆ ಮಾಡ್ತಿದ್ಯಪ್ಪ, ಏನಿವಳು ಇಷ್ಟೊಂದು ಚುರುಕಾಗಿ ಕೆಲಸ ಮಾಡ್ತಿದ್ದಾಳೆ ಅಂತನಾ? ಎಲ್ರಿಗೂ ಹೆದರ್ಕೊಂಡು ಮುಂದೆ ಏನಾಗುತ್ತೋ ಅನ್ನೋ ಗಾಬರಿಯಲ್ಲಿ ಬದುಕ್ತಿದ್ದ ಆ ಸ್ನೇಹ ಸತ್ ಹೋದ್ಲು. ಇವಾಗಿರೋದು ಈ ಹೊಸ ಸ್ನೇಹ. ಸ್ನೇಹ ಅಕ್ಕ ಹೇಳ್ ಹೋಗಿದ್ದಾರೆ ನಾವ್ ಯಾರಿಗೂ ಭಯ ಪಡ್ಬಾರ್ದು ಅಂತ. ಅಷ್ಟೇ ಅಲ್ಲ, ಎಲ್ರೂನು ನಗ್ನಗ್ತಾ ಇರೋ ತರ ನೋಡ್ಕೋಬೇಕು ಅಂತಾನೂ ಹೇಳಿದ್ದಾರೆ ಅಂತ ಹೇಳಿ ಪಾತ್ರೆ ತೊಳಿತಿರುವಾಗ ಸಹನ ಅವರು ಅಲ್ಲಿಗೆ ಬಂದು, ನೀನ್ ಯಾಕವಿ ಈಟೊಂದು ಕಷ್ಟ ಪಡ್ತಾ ಇದೀಯಾ ಅಂತ ಕೇಳ್ತಾರೆ. ಆಗ ಸ್ನೇಹ, ಕಷ್ಟ ಏನಿಲ್ಲ ಅಕ್ಕ, ನೀವು ದಿನ ಇಡೀ ಮೆಸ್ಸಲ್ಲಿ ಕೆಲಸ ಮಾಡ್ತಾನೆ ಇರ್ತೀರಾ, ನಾನು ಇಷ್ಟಾರು ಮಾಡ್ತೀನಿ ಬಿಡಿ ಅಂತ ಸ್ನೇಹ ಹೇಳ್ದಾಗ ಸಹನ, ಎಲ್ಲ ಕೆಲ್ಸನೂ ನೀನೊಬ್ಳೆ ಮಾಡಿದ್ರೆ ಹೇಗವ್ವ, ಎಲ್ಲ ಕೆಲ್ಸನೂ ಎಲ್ರೂ ಹಂಚ್ಕೊಂಡ್ ಮಾಡ್ಬೇಕು, ಆಗ ಕಷ್ಟ ಅಂತಾನೂ ಅನ್ಸಕ್ಕಿಲ್ಲ, ಹೊರೆ ಅಂತಾನೂ ಅನ್ಸಕ್ಕಿಲ್ಲ ಅಂತ ಹೇಳ್ದಾಗ ಸ್ನೇಹ, ಅವ್ವ ಬರೋ ಅಷ್ಟ್ರಲ್ಲಿ ಎಲ್ಲ ತಯಾರಿನೂ ಮಾಡ್ಕೊಬಿಡೋಣ ಅಂತ ಅನ್ಕೊಂಡೆ ಅಂತ ಹೇಳ್ತಿರುವಾಗ್ಲೇನೆ ಪುಟ್ಟಕ್ಕ ಅಲ್ಲಿಗೆ ಬಂದು, ಯೋನವ್ವ ಇದೇನಿದು ಎಲ್ಲ ನೀವು ಒಬ್ಳೇ ತೊಳ್ದಾಕ್ಬಿಟ್ಟ ಅಂತ ಹೇಳಿ ಅಲ್ಲಿದ್ದ ಪಾತ್ರೆಗಳನ್ನ ನೋಡಿ ಹೇಳ್ತಾರೆ. ಆಗ ಪುಟ್ಟಕ್ಕ ಗಂಗಾಧರಯ್ಯನ್ ನೋಡ್ಬಿಟ್ಟು, ಏನಪ್ಪ ಮಗಿಗ್ ಬಸಿ ನೀನಾದ್ರೂ ಹೇಳ್ಬಾರ್ದಿತ್ತಾ ಅಂತ ಹೇಳ್ದಾಗ ಗಂಗಾಧರಯ್ಯ, ನಾನು ಹೇಳ್ದೆ ಅಮ್ಮ, ಆದ್ರೆ ನನ್ನ ಮಾತು ಕೇಳ್ತಾ ಇಲ್ಲ, ಇತ್ತೀಚೆಗೆ ಯಾಕೋ ನನ್ನ ಮಗಳು ತುಂಬಾ ಬದಲಾಗ್ಬಿಟ್ಟಿದ್ದಾಳೆ ಅಂತ ಹೇಳ್ತಾರೆ. ಆಗ ಸ್ನೇಹ, ಅದು ನಿಜಾನೇ, ಮೊದಲು ನಾನು ಯಾರತ್ರನಾರು ಮಾತಾಡಕ್ಕೂ ಹೆದರ್ತಾ ಇದ್ದೆ, ಅದನ್ನೆಲ್ಲ ತಿದ್ದಿದ್ದು ನನ್ನ ಗುರುನೇ ಅಂತ ಹೇಳ್ದಾಗ ಸುಮ್ಮ, ಗುರುನ ಯಾರು ಅಂತ ಕೇಳ್ತಾರೆ. ಆಗ ಸ್ನೇಹ, ಬೇರೆ ಯಾರೂ ಅಲ್ಲ ಸ್ನೇಹಕ್ಕ ಅಂತ ಹೇಳ್ದಾಗ ಪುಟ್ಟಕ್ಕ ತುಂಬಾ ಖುಷಿಯಿಂದ, ನಮ್ ಸ್ನೇಹ ಇದ್ದಿದ್ರೆ ಇನ್ನ ಈ ಕೆಲಸ ಎಲ್ಲ ಮಾಡಕ್ ಬಿಡ್ತಿರ್ಲಿಲ್ಲ ಅಂತ ಹೇಳ್ದಾಗ ಸ್ನೇಹ, ಅವ್ವ ನಾನ್ ನಿಮ್ನ ಅವ್ವ ಅಂತ ಕರಿತೀನಲ್ವಾ, ನೀವು ನನ್ನನ್ನ ಮಗಳು ಅಂತ ಒಪ್ಕೊಂಡಿದ್ದೀರಾ ತಾನೆ ಅಂತ ಕೇಳ್ದಾಗ ಪುಟ್ಟಕ್ಕ, ಹೌದವ್ವ ನೀನು ನನ್ ಮಗಳೇ, ಸ್ನೇಹ ಅಂತ ಹೆಸರು ನಿನ್ನನ್ನ ಆ ದ್ಯಾವ್ರೇ ಕಳ್ಸ್ಕೊಟ್ಟವನೇನು ಅಂತ ಸ್ನೇಹನ್ನ ತಪ್ಕೋತಾರೆ. ಆಗ ಸ್ನೇಹ, ಅವ್ವ ಅಕ್ಕನ ಸ್ಥಾನನ ಯಾರೂ ತುಂಬಕ್ಕಾಗೋದಿಲ್ಲ, ಆದ್ರೆ ನನ್ನಿಂದ ಆದಷ್ಟು ನಾನು ಈ ಮನೆಗೆ ಸೇವೆ ಮಾಡ್ತೀನವ್ವ ಅಂತ ಹೇಳುವಾಗ ಸಹನ, ಮಗಳು ಮನೆಗೆ ಮಾಡೋ ಕೆಲ್ಸನ ಸೇವೆ ಅನ್ನಕ್ಕಿಲ್ಲವೇ, ಕರ್ತವ್ಯ ಅಂತಾರೆ ಅಂತ ಹೇಳ್ತಾರೆ. ಆಗ ಸ್ನೇಹ, ಸರಿಯಾಗಿ ಹೇಳಿದ್ರಿ ಅಕ್ಕ, ಇದ್ ನನ್ ಕರ್ತವ್ಯ, ಅವ್ವ ನೀವು ಮೆಸ್ಸಲ್ಲಿ ಆರಾಮಾಗಿ ಕುತ್ಕೊಳ್ಳಿ, ಇದ್ದಿದ್ದೆಲ್ಲ ನಾವು ನೋಡ್ಕೋತೀವಿ ಅಂತ ಪುಟ್ಟಕ್ಕಂಗೆ ಹೇಳ್ತಾರೆ. ಆಗ ಗಂಗಾಧರಯ್ಯ ಪುಟ್ಟಕ್ಕಂಗೆ, ಅಮ್ಮೋರೆ ಅವಳೇನೋ ಅಮ್ಮ ಮಗಳು ಅಂತಿದ್ದಾಳೆ, ನೀವು ದೊಡ್ಡ ಮನ್ಸ್ ಮಾಡಿ ಹ್ಞೂ ಅಂತ ಇದ್ದೀರಿ, ಆದ್ರೆ ನಮ್ ಸ್ಥಾನ ಏನು ಅಂತ ನಮಗ್ ಗೊತ್ತಿದೆ, ಇಂಥ ಸಮಯದಲ್ಲಿ ನಾವ್ ಇಲ್ಲೇ ಉಳ್ಕೊಳ್ಳೋದು ಕಷ್ಟ ಆಗತ್ತೆ, ನಾವು ಕಷ್ಟ ಅಂತ ಬಂದಾಗ ನೀವು ಜಾಗ ಕೊಟ್ರಿ, ಆದ್ರೆ ಈಗಿನ್ನೂ ಇಲ್ಲೇ ಉಳ್ಕೊಳ್ಳೋದು ಅಂತ ಹೇಳ್ತಿರುವಾಗ್ಲೇನೆ ಗೋಪಾಲ್ ಅವರು, ಗಂಗಾಧರಪ್ಪ ನೀವು ಈ ಮನೆಗ್ ಬಂದಾಗ ನಿಮ್ಮನ್ನ ಇಲ್ಲಿ ಇಟ್ಕೋಬೇಕಾ ಬ್ಯಾಡ ಬ್ಯಾಡ ವಾಪಸ್ ಕಳ್ಸ್ಬಿಡೋಣ ಅಂತ ನಾನೇ ಹೇಳಿದ್ದೆ, ಆದ್ರೆ ಈಗ ನಾನೇ ಹೇಳ್ತಾ ಇವ್ನಿ, ನೀವು ಈ ಮನೆನಾಗೆ ಇರಿ, ಪುಟ್ಟಮ್ಮಿ ಮನ್ಸ್ನಾಗೂ ಇದೇನೇ ಇರೋದು ಅಲ್ವಾ ಪುಟ್ಟಮ್ಮಿ ಅಂತ ಪುಟ್ಟಕ್ಕಂಗೆ ಕೇಳ್ತಾರೆ. ಆಗ ಪುಟ್ಟಕ್ಕ, ಯೋನಪ್ಪ ಮೊದ್ಲು ನಿಮ್ ಮನ್ಸ್ನಾಗೆ ಇಂಥ ಪ್ರಶ್ನೆಗಳೇ ಬರಬಾರ್ದು, ನಿಮ್ಗೇನಾರ ಪ್ರಶ್ನೆ ನಿಮ್ ಮನ್ಸ್ನಾಗ ಬಂದ್ಬಿಟ್ಟಿದ್ರೆ ನಾವೇ ಏನೋ ಕೊರತೆ ಮಾಡಿದೀವಿ ಅಂತ ಅರ್ಥ ಅಂತ ಗಂಗಾಧರಯ್ಯಂಗೆ ಹೇಳಿದಾಗ ಗಂಗಾಧರಯ್ಯ ಅಯ್ಯಯ್ಯೋ ಇಲ್ಲಮ್ಮ ಅಂತ ಹೇಳ್ತಾರೆ. ಆಗ ಸಹನಾ ಕೂಡ, ನೀವಿಲ್ಲಿರೋದ್ರಾಗೆ ನಮ್ಗೆ ಯಾರಿಗೂ ಏನೂ ತೊಂದರೆ ಇಲ್ಲ ಅಂತ ಹೇಳಿದಾಗ ಸುಮಾ ಕೂಡ, ನಿಜ ಹೇಳ್ಬೇಕು ಅಂತಂದ್ರೆ ನೀವಿಲ್ಲಿರೋದಕ್ಕೆ ನಿಮ್ಗಿಂತ ನಮ್ಗೆ ಜಾಸ್ತಿ ಅನುಕೂಲ, ದುಃಖ ಮರೆಯೋದಕ್ಕೆ ಸ್ನೇಹ ಅಕ್ಕ ಅಂತವ್ರು ಜೊತೆಲಿರ್ಬೇಕು ಅಂತ ಹೇಳ್ತಾರೆ. ಆಗ ಸ್ನೇಹ ಮನ್ಸಲ್ಲೇ ಹಾಗೇನಾದ್ರೂ ಆದ್ರೆ ಅಷ್ಟೇ ಸಾಕು, ಸ್ನೇಹಕ್ಕ ಹೇಳಿದಾಗೆ ನಾನ್ ಮಾಡಿದ ಸಮಾಧಾನಕ್ಕೆ ಸಾರ್ಥಕತೆ ಸಿಗತ್ತೆ ಅಂತ ಅನ್ಕೋತಾಳೆ. ಹಾಗೆ ಪುಟ್ಟಕ್ಕ ಗಂಗಾಧರಯ್ಯಂಗೆ, ನೋಡಪ್ಪ ಇನ್ಮ್ಯಾಕೆ ನೀವು ಈ ಮನೇಲಿ ಇರೋದಕ್ಕೆ ಏನು ಯೋಚನೆ ಮಾಡಬೇಡಿ, ಇದು ನಿಮ್ಮ ಮನೆಯ, ಸ್ನೇಹ ಈ ಮನೆ ಮಗಳೇಯ ಅಂತ ಹೇಳ್ತಾರೆ. ಇನ್ನು ಈ ಕಡೆ ನಂಜಮ್ಮ ಮತ್ತೆ ರಾಧಾ ತರಕಾರಿಗಳನ್ನ ತಗೊಂಡು ಮಾತಾಡ್ತಾ ಬರ್ತಿರ್ತಾರೆ.
ಆಗ ರಾಧಾ, ನಾವಿಲ್ಲಿ ಏನೋ ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕಂತ ಬಂದಿದ್ದೀವಿ, ನೀವು ನೋಡಿದ್ರೆ ಏನ್ ಮಾಡ್ತಿದ್ದೀರಾ ನಂಜಮ್ಮ ಅಂತ ಕೇಳ್ತಾರೆ. ಆಗ ನಂಜಮ್ಮ, ನಾನು ಅದಕ್ಕೆ ಕಾಯ್ಕೊಂಡಿವ್ನಿ, ಏನೋ ಮುಖ್ಯವಾದ ವಿಷಯ ಮಾತಾಡ್ಬೇಕು ಅಂತ ಅಂದೆ, ನೀನ್ ನೋಡಿದ್ರೆ ಏನು ಮಾತಾಡ್ತಿಲ್ಲ ಅಂತ ಹೇಳ್ತಾರೆ. ಆಗ ರಾಧಾ, ನಿಮ್ಮನೇಲಿ ನಮ್ಮಮ್ಮ ಇರ್ತಾರೆ ಅಂತ ನಿಮ್ ಜೊತೆ ಮಾತಾಡ್ಬೇಕು ಅಂತ ನಿಮ್ನ ಸಪ್ರೇಟಾಗಿ ಕರ್ಸಿದ್ದೀನಿ, ಅತ್ತೆ ಆಸ್ಪತ್ರೆಯಲ್ಲಿದ್ದಾರೆ, ನಮ್ಮ ಮನೇಲಿ ಈಗ ಸ್ನೇಹ ಇಲ್ಲ, ಹಾಗಿದ್ರೆ ಆ ಮನೇಲಿ ನಂದೇನ್ ಸ್ಥಾನ ಹೇಳಿ ಅಂತ ಹೇಳಿದಾಗ ನಂಜಮ್ಮ, ನಂದು ಅದೇ ಪ್ರಶ್ನೆಯೇ, ಹೌದು ನೀನ್ ಯಾಕಿನ್ನು ಆ ಮನೆಗೆ ಇದೆಯಾ ಅಂತ ಹೇಳಿದಾಗ ರಾಧಂಗೆ ಕೋಪ ಬಂದು ನಂಜಮ್ಮ ಅಂತ ಕೂಗ್ತಾರೆ. ಆಗ ನಂಜಮ್ಮ, ಅದೇ ನಂದು ಅದೇ ಪ್ರಶ್ನೆ, ನೀನ್ ಯಾಕೆ ಆ ಮನೇಲಿದೀಯಾ ಅಂತ ಮತ್ತೆ ಕೇಳ್ತಾರೆ. ಆಗ ರಾಧಾ, ನಾನ್ ಯಾವ ಕಾರಣಕ್ಕೆ ಆ ಮನೆಗೆ ಬಂದೋ ಈಗ್ಲೂ ಅದೇ ಕಾರಣಕ್ಕೆ ಅಲ್ಲಿದ್ದೀನಿ ಅಂತ ಕೇಳಿದಾಗ ನಂಜಮ್ಮ, ನಾನ್ ಏನ್ ತಗೋಬೇಕು ಅಂತ ಬಂದೆ ಅನ್ನೋದೇ ಮರ್ತೋಯ್ತು, ಇನ್ ನೀನು ಹೇಳಿದ್ ನೆನ್ಪಿರ್ತದ, ಯೋನ್ ನೀನೇ ಹೇಳು ಅಂತ ಹೇಳಿದಾಗ ರಾಧಾ ಕೋಪದಲ್ಲಿ ನಿಮ್ಮನ್ ಕಟ್ಕೊಂಡು ನಾನು ಮುಂದಿನ ಪ್ಲಾನ್ ಮಾಡ್ತಿದ್ದೀನಲ್ಲ ಅಂತ ಹೇಳ್ತಾರೆ. ಆಗ ನಂಜಮ್ಮ ಅವರು, ನಿನ್ನನ್ ಕಟ್ಕೊಂಡು ನಾನ್ ಈ ತರ ಊರೂರು ಸುತ್ತುತ್ತಿದ್ದೀನಲ್ಲ, ನನ್ ಬುದ್ಧಿಗೆ ನಾನು ಅನ್ಕೋಬೇಕು ಅಂತ ಮನ್ಸಲ್ಲಿ ಅನ್ಕೋತಾರೆ. ಆಗ ರಾಧಾ, ಯಾಕಂದ್ರೆ ನಾನು ಆ ಮನೆ ಸೊಸೆ ಆಗೋದಕ್ಕೆ, ಕಂಟಿ ಮಾವನ್ನ ಮದ್ವೆ ಆಗೋದಕ್ಕೆ ನಾನು ಈ ಮನೆಗೆ ಬಂದಾಗ ಆ ಥರ ಯಾವ ಅವಕಾಶನೂ ಇರ್ಲಿಲ್ಲ, ಆದ್ರೆ ಈಗ ಆ ದೇವರೇ ನನಗೋಸ್ಕರ ಅವಕಾಶನ ಸೃಷ್ಟಿ ಮಾಡಿದ್ದಾನೆ, ಆದ್ರೆ ಅದಕ್ಕೆ ನಿಮ್ ಸಹಾಯ ಬೇಕು ಅಂತ ಇಬ್ರು ಮಾತಾಡ್ಕೊಂಡ್ ಬರ್ತಿರುವಾಗ್ಲೇನೆ ಒಂದಿಷ್ಟು ಜನ ರೌಡಿಗಳು ಬಂದು ರಾಧನ್ನ ಮತ್ತೆ ನಂಜಮ್ಮನ ಕಿಡ್ನಾಪ್ ಮಾಡ್ತಾರೆ. ಇನ್ನು ಈ ಕಡೆ ಪುಟ್ಟಕ್ಕನ ಮನೆಯಲ್ಲಿ ಸ್ನೇಹ ಸಹನಂಗೆ, ಅಕ್ಕ ನೀವು ಚಿಕ್ಕೋರಿರುವಾಗ ಪುಟ್ಟಕ್ಕ ಒಬ್ರೇ ಇಷ್ಟೆಲ್ಲ ಕೆಲಸ ಮಾಡ್ತಿದ್ರಾ, ಅಬ್ಬಬ್ಬಾ ನೆನ್ಸ್ಕೊಂಡ್ರೇನೆ ಮೈ ಜುಮ್ ಅನ್ನತ್ತೆ ಅಂತ ಹೇಳ್ತಿರುವಾಗ ಸಹನ, ಬರೀ ಕೆಲಸ ಅಷ್ಟೇ ಅಲ್ಲ, ಅದರಲ್ಲೂ ಮೂರ್ ಜನ ಹೆಣ್ಮಕ್ಳು, ಓದ್ಸೋ ಛಲ ಬೇರೆ, ಈ ಸ್ಕೂಲ್ ಫೀಸು, ಪುಸ್ತಕ, ಮಾರ್ಕೆಟ್ ಲೆಕ್ಕ, ಅದು ಅಲ್ಲದೆ ಚಿಕ್ಕ ಒಂದು ಆಗಾಗ ಸಮಸ್ಯೆ ಬೇರೆ ಅಂತ ಹೇಳ್ತಾರೆ. ಆಗ ಸ್ನೇಹ ಚಿಕ್ಕವ್ವನ ಅಂತ ಕೇಳಿದಾಗ ಸಹನ, ಹ್ಮ್ ಅದೊಂದ್ ದೊಡ್ಡ ಕತೆ ಬಿಡು ಅಂತ ಹೇಳ್ತಿರುವಾಗ ಗೋಪಾಲ್ ಅವರು ಅಲ್ಲಿಗೆ ಬರ್ತಾರೆ. ಇಲ್ಲವ್ವ, ನನ್ ಮಗಳು ಹೇಳಕ್ಕೆ ಸಂಕೋಚ ಪಡ್ಕೊಂಡು ಹಂಗಂತವಳೆ, ನಾನು ದುರಹಂಕಾರದ ಬಡ್ಡಿ ಮಗ, ಗಂಡ್ ಮಕ್ಳು ಜೀವನದ ದಾರಿದೀಪ, ಅವರೇ ಕುಲಕ್ಕೆ ನಂದಾದೀಪ, ವಾರಸ್ದಾರ ಇಲ್ಲೇ ಇರೋ ಜೀವನ ಜೀವನಾನೇ ಅಲ್ಲ ಅಂತ ಗಂಡ್ ಮಗಿಗೋಸ್ಕರ ಇನ್ನೊಬ್ಳನ್ ಕಟ್ಕೊಂಡು ಹೋಗ್ಬಿಟ್ಟೆ, ನಾನ್ ಬಿಟ್ಟೋಗಿದ್ದಕ್ಕೆ ಈಟೆಲ್ಲ ಆಗಿದ್ದು ಅಂತ ಹೇಳ್ದಾಗ ಸ್ನೇಹ, ಅವ್ವ ನಿಜವಾಗ್ಲೂ ಗ್ರೇಟ್ ಅಂತ ಅವ್ವ ಅಂತ ಕರಿತಾ ಪುಟ್ಟಕ್ಕ ಇದ್ದಲ್ಲಿಗೆ ಬರ್ತಾರೆ. ಆಗ ಪುಟ್ಟಕ್ಕ ಸ್ನೇಹ ಫೋಟೋ ಮುಂದೆ ನಿಂತಿರ್ತಾರೆ. ಸ್ನೇಹ ಬಂದು ಪುಟ್ಟಕ್ಕನ ಕಾಲಿಗೆ ನಮಸ್ಕಾರ ಮಾಡುವಾಗ ಪುಟ್ಟಕ್ಕ, ಅಯ್ಯೋ ಏನ್ ಮಾಡ್ತಿದ್ಯಾ ಅಂತ ಕೇಳಿದಾಗ ಸ್ನೇಹ, ನಿಮ್ಮಂತ ಧೈರ್ಯವಂತ ಅವ್ವ ಸಿಕ್ಕಿದ್ರೆ ಎಂತ ಮಕ್ಕಳಾದ್ರೂ ಜೀವನನ ಎದುರಿಸ್ತಾರವ್ವ, ಆದ್ರೆ ನಮ್ಮಮ್ಮ ಭಯದಲ್ಲೇ ಪ್ರಾಣ ಬಿಟ್ಬಿಟ್ಲು, ನನ್ ಪಾಲಿಗೆ ನಮ್ಮಪ್ಪ ಅಮ್ಮ ಎಲ್ಲ ನಮ್ಮಪ್ಪನೇ ಅಂತ ಹೇಳ್ದಾಗ ಗಂಗಾಧರಯ್ಯ, ನಾನಂತ ಅಪ್ಪನಾಗಿ ಬದುಕ್ಲಿಲ್ವಲ್ಲ ಅಂತ ನನಗೆ ಕೊರಗು ಕಾಡ್ತೈತೆ ಅಂತ ನೊಂದ್ಕೋತಾರೆ. ಆಗ ಸಹನ, ಅದನ್ನ ನೀಗ್ಸೋಕೆ ನಮ್ ಜೊತೆ ಇದೆಯಲ್ಲಪ್ಪಯ್ಯ ಬಿಡು ಅಂತ ಹೇಳ್ದಾಗ ಮತ್ತೆ ಗಂಗಾದ್ರಯ್ಯ, ಇಂಥ ಒಳ್ಳೆ ಗುಣ ಬಂದಿರೋದು ಪುಟ್ಟಮ್ಮಿಯಿಂದನೇಯ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ, ಯೋಟ್ ಸಾಕ್ ಸಲ್ಗಿದ್ರು ಏನ್ ಪ್ರಯೋಜನ, ಅದ್ಯಾವ್ರು ನನ್ ಮಗಳನ್ನ ಕಿತ್ಕೊಂಬಿಟ್ಟ.
ತಾಯಿಯಾಗಿ ಸೋತಂಗೆ ಲೆಕ್ಕ ಅಂತ ಬೇಜಾರ್ ಮಾಡ್ತಾ ನಿಂತ್ಕೊಂಡಿರುವಾಗ ಗಂಗಾಧರಯ್ಯ, ಅಯ್ಯೋ ಅಮ್ಮ, ನಾನೊಂದು ಮಾತು ಹೇಳ, ತಪ್ಪು ತಿಳ್ಕೊಬಾರ್ದು, ನೀವು ಸೋತಿಲ್ಲ ಅಮ್ಮೋರೆ. ಬೇರೆ ತಾಯಂದ್ರೆಲ್ಲ ಅವ್ರ ಮಕ್ಳನ್ನ ಮಾತ್ರ ಸಾಕಿ ಸಲಹುತ್ತಾರೆ, ಆದ್ರೆ ನೀವು ನನ್ನ ಮಗಳನ್ನ ನಿಮ್ಮ ಮಗಳು ಅಂತ ಒಪ್ಕೊಂಡಿದ್ದೀರಿ. ನಾವ್ ಯಾರು ಏನು ಎತ್ತ ಅಂತ ಗೊತ್ತಿಲ್ದಲೇ ಇದ್ರು ನಮ್ಮನ್ನ ನಿಮ್ಮ ಮನೆಯಲ್ಲಿ ಇಟ್ಕೊಂಡಿದ್ದೀರಿ. ಸೋತಿಲ್ಲ ಅಮ್ಮೋರೆ, ಈ ಗುಣ ಯಾರಿಗಿದೆ ಹೇಳಿ ತಾಯಿ? ಪ್ರಕೃತಿ ಎಲ್ಲಾ ಮಕ್ಕಳನ್ನು ಸ್ವೀಕರಿಸುತ್ತೆ ಅಮ್ಮೋರೆ, ಆದ್ರೆ ಕೆಲವು ತಮ್ಮ ಕೆಲಸ ಮುಗಿಸಿ ತಮ್ಮ ಪಾಡಿಗೆ ತಾವು ಹೊರಟೋಗ್ಬಿಡ್ತವೆ. ಡಿ ಸಿ ಮೇಡಮ್ ಅವ್ರು ಕೂಡ ಅದೇ ತರಾನೇ, ನೀವು ಪ್ರಕೃತಿ ತಾಯಿ ಇದ್ದಂಗೆ ಅಂತ ಮಾತಾಡ್ತಿರುವಾಗ್ಲೇನೆ ಅಲ್ಲಿಗೆ ವಸು ಅವರು ಬರ್ತಾರೆ. ಆಗ ಗೋಪಾಲ್ ಅವರು ಹೆಂಗಿದೀಯವ್ವ ಅಂತ ಕೇಳಿದಾಗ ವಸು ಅವರು ಚೆನ್ನಾಗಿದ್ದೀನಿ ಅಂತ ಹೇಳಿದ್ರೆ ತಪ್ಪಾಗತ್ತೆ, ಆಗ್ಬಾರ್ದೆಲ್ಲ ಒಂದೇ ಸರಿ ಆಗೋಯ್ತು, ಎರಡು ಮನೆಗೆ ಈ ತರ ಸಿಡ್ಲು ಬಡಿಯತ್ತೆ ಅಂತ ನಾವ್ ಯಾರೂ ಅನ್ಕೊಂಡೇ ಇರ್ಲಿಲ್ಲ. ಅವ್ವ ಆಸ್ಪತ್ರೆಯಿಂದ ಬಂದ್ರೆ ಅಥವಾ ಅಣ್ಣಯ್ಯ ಸ್ವಲ್ಪ ಆದ್ರೂ ಸುಧಾರ್ಸ್ಕೊಂಡ್ರೆ ನಮ್ಗ್ ಉಸಿರು ಬಂದಂಗ ಆಗತ್ತೆ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು ನಮ್ ಸಂಕಟಗಳ ಮಧ್ಯ ಅಮ್ಮವ್ರು ಹೆಂಗಿದ್ದಾರೆ ಅಂತ ವಿಚಾರಿಸೋದೇ ಮರ್ತ್ಬಿಟ್ಟೆ, ಅಮ್ಮವ್ರು ಹೆಂಗವ್ರೆ ವಸು ಅಂತ ಪುಟ್ಟಕ್ಕ ಅವರು ಕೇಳಿದಾಗ ವಸು ಅವರು ಹಾಸ್ಪಿಟಲಿಗೆ ಹೋಗಿ ಬರ್ತಾನೆ ಇದೀವಿ, ಡಾಕ್ಟ್ರು ವೆಯ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ, ಅವ್ವ ಹೇಗೋ ಸುಧಾರ್ಸ್ಕೋತಾರೆ ಅಂತ ನಂಗೆ ನಂಬಿಕೆ ಇದೆ, ಆದ್ರೆ ನಂಗೆ ನನ್ನ ಅಣ್ಣಯ್ಯಂದೇ ಚಿಂತೆ ಆಗಿರೋದು, ನಾನು ಈ ಥರ ಕೇಳ್ಕೊಳ್ಳೋದು ತಪ್ಪು ಅಂತ ನಂಗೆ ಗೊತ್ತು, ಆದ್ರೆ ನಂಗೆ ಬೇರೆ ದಾರಿ ಇಲ್ಲ, ಅವ್ವ ಅಣ್ಣಯ್ಯ ಇಲ್ಲಿಗೇನಾರು ಬಂದ್ರೆ ಬರ್ಬೇಡ ಹೋಗು ಅಂತ ಕಳ್ಸ್ಬಿಡವ್ವ ಅಂತ ಪುಟ್ಟಕ್ಕನ ಮುಂದೆ ಕೈ ಮುಗಿದು ಬೇಡ್ಕೋತಾರೆ. ಇದು ಸೋಮವಾರದ ಸಂಚಿಕೆ. ಮುಂದಿನ ಸಂಚಿಕೆಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.